Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಇದು ಅಕ್ಷಯ ತೃತೀಯ ಹಬ್ಬದ ವಿಶೇಷ podcast.
ಈ ಅಕ್ಷಯ ತೃತೀಯ ಹಬ್ಬದ ದಿನ ತ್ರೇತಾಯುಗ ಆರಂಭ ಆಯಿತು. ಗಂಗಾ ನದಿಯನ್ನ ಭೂ ಒಂದು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಇಳಿಸಿದಂತಹ ದಿನವೇ ಅಕ್ಷಯ ತೃತೀಯ ದಿನ. ವೇದವ್ಯಾಸ ಮಹರ್ಷಿಯವರು ಗಣೇಶನಿಂದ ಮಹಾಭಾರತವನ್ನ ಭರಿಸಲು ಆರಂಭ ಮಾಡಿದಂತಹ ದಿನವೇ ಅಕ್ಷಯ ತೃತೀಯ ದಿನ. ಯಾರು ಕನಕಧಾರ ಸ್ತೋತ್ರ ಓದ್ತಾರೆ, ಪಠಣೆ ಮಾಡ್ತಾರೆ, ಅವರ ಜೀವನದಲ್ಲಿ ಅಕ್ಷರಶಃ ಹಣ, ಧನ, ಕನಕ, ಸಂಪತ್ತು ಎಲ್ಲ ತುಂಬಿ ತುಳುಕತ್ತೆ.
ಈ ಅಕ್ಷಯ ತೃತೀಯ ಹಬ್ಬದ ದಿನ ನಾವು ಏನೇನ್ ಕೆಲಸಗಳನ್ನ ಮಾಡಿದ್ರೆ ಅದು ಶುಭ ಆಗುತ್ತೆ?
ಸುಮಾರು ಜನ ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಕೆಲವೊಂದು ಕೆಲಸಗಳನ್ನ ಕಂಪ್ಲೀಟ್ ಮಾಡ್ತಾರೆ, ಮಾಡಬಾರ್ದು. ಮನಸ್ಸಿನಲ್ಲಿ ಯಾರ್ದಾದ್ರೂ ವಿರುದ್ಧ ದ್ವೇಷ, ಗ್ರಜ್, ಅಸೂಯೆ ಇದ್ರೆ ಅವತ್ತು ಬಿಡುವಂತಹ ಶುಭ ದಿನ.
ಅಕ್ಷಯ ತೃತೀಯ ದಿನ ಚಿನ್ನವನ್ನ ಖರೀದಿ ಮಾಡ್ಲೇಬೇಕಾ? ಅದು ಕಡ್ಡಾಯನ?
ಬಂಗಾರ ಖರೀದಿ ಮಾಡಕ್ ಆಗದೆ ಹೋದ್ರೂ ಕೂಡ ಕೆಲವೊಂದು ವಸ್ತುಗಳನ್ನ, ಸಿಂಪಲ್ ವಸ್ತುಗಳನ್ನ ಖರೀದಿ ಮಾಡಬಹುದು. ಬಂಗಾರ ಖರೀದಿ ಮಾಡೋದಕ್ಕಿಂತ ಹೆಚ್ಚಿನ ಶುಭ ಫಲ ಬರುತ್ತೆ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಇದು ಅಕ್ಷಯ ತೃತೀಯ ಹಬ್ಬದ ವಿಶೇಷ podcast. ಅಕ್ಷಯ ತೃತೀಯ ಅಂದ್ರೇನೆ ನಮ್ಮೆಲ್ರಿಗೂ ಕೂಡ ನೆನಪಾಗೋದು ಅಕ್ಷಯ ತೃತೀಯ ಹಬ್ಬದ ದಿನ ನಾವೆಲ್ಲರೂ ಕೂಡ ಮನೆಗೆ ಏನಾದ್ರೂ ತರಬೇಕು, ವಾಹನ ಖರೀದಿ ಆಗಿರ್ಬೋದು, ಆಸ್ತಿ ಖರೀದಿ ಆಗಿರ್ಬೋದು, ಅಥವಾ ಚಿನ್ನ ಬೆಳ್ಳಿಯ ಖರೀದಿ ಆಗಿರ್ಬೋದು, ಯಾವುದೇ ಒಂದು ಶುಭ ಕಾರ್ಯವನ್ನ ಮಾಡಿದ್ರು ಕೂಡ ಆ ಒಂದು ಕೆಲಸಗಳು ಶುಭವಾಗಿರುತ್ತೆ, ಫಲ ಕೊಡುತ್ತೆ, ಅಷ್ಟೇ ಅಲ್ಲದೆ ಅಕ್ಷಯವಾಗಿರುತ್ತೆ ಅಂತ ನಾವೆಲ್ಲರೂ ಕೂಡ ನಂಬ್ತೀವಿ. ಅದೇ ರೀತಿ ಅಕ್ಷಯ ತೃತೀಯದ ದಿನ ಏನೇನು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಥವಾ ಮನೆಗೆ ಏನ್ ಖರೀದಿ ಮಾಡ್ಬೇಕು ಅದೆಲ್ಲವನ್ನ ಕೂಡ ಮಾಡ್ತೀವಿ. ಹಾಗಿದ್ರೆ ಈ ಅಕ್ಷಯ ತೃತೀಯ ಹಬ್ಬದ ವಿಶೇಷತೆ ಏನು, ಅಕ್ಷಯ ತೃತೀಯ ಹಬ್ಬದ ಹಿನ್ನೆಲೆ ಏನು, ನಾವು ಆ ದಿನದಂದು ಏನೇನ್ ಖರೀದಿ ಮಾಡ್ಬೇಕು, ಹಾಗೆ ಏನೂ ಕೂಡ ಖರೀದಿ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವವರು ಈ ಒಂದು ವಸ್ತುವನ್ನ ಖರೀದಿ ಮಾಡಿದ್ರೆ ಸಾಕು, ಅದು ಯಾವುದು ಅಂತ ಕೂಡ ಇವತ್ತಿನ ಈ podcast ನಲ್ಲಿ ನಿಮ್ಗೆ ತಿಳಿಸ್ಕೊಡ್ಲಾಗುತ್ತೆ. ಅಷ್ಟೇ ಅಲ್ಲದೆ ಅಕ್ಷಯ ತೃತೀಯ ವಿಶೇಷ podcast ಗೆ ನಮ್ಮ ಗುರುಗಳಾದಂತಹ ಸುಧೀಂದ್ರ ದೇಶಪಾಂಡೆ ಗುರುಗಳು ಕೂಡ ಸಜ್ಜಾಗಿ ಬಂದಿದ್ದಾರೆ. ಅವ್ರನ್ನ podcast ಗೆ welcome ಮಾಡಿಕೊಂಡು ಅಕ್ಷಯ ತೃತೀಯ ವಿಶೇಷ podcast ಅನ್ನ ಪ್ರಾರಂಭಿಸೋಣ. ಗುರುಗಳೇ, podcast ಗೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಅಕ್ಷಯ ತೃತೀಯ ಅಕ್ಷಯ ತೃತೀಯ ಅಂದ್ರೇನೆ ಎಲ್ರಿಗೂ ಕೂಡ ಸಂಭ್ರಮ, ಏನಾದ್ರೂ ಹೊಸದನ್ನ ಖರೀದಿ ಮಾಡಬೇಕು, ಹೊಸದನ್ನ ಮನೆಗೆ ತರಬೇಕು ಅಂತ. ಹೀಗಾಗಿ ಅಕ್ಷಯ ತೃತೀಯದ ಬಗ್ಗೆ ಮಾತನಾಡೋದಕ್ಕೂ ಮುಂಚಿತವಾಗಿ ಈ ಅಕ್ಷಯ ತೃತೀಯ ಹಬ್ಬದ ಹಿನ್ನೆಲೆ ಮತ್ತೆ ಯಾಕೆ ಅದು ಅಷ್ಟೊಂದು ವಿಶೇಷತೆಯನ್ನ ಪಡ್ಕೊಂಡಿದೆ ಆ ದಿನ ಅಂತ ತಿಳಿಸ್ಕೊಡಿ ಗುರುಗಳೇ.
ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆಂದ್ರೆ ಅಕ್ಷಯ ತೃತೀಯ ಹಬ್ಬದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಆಚರಣೆ ಮಾಡ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಅಕ್ಷಯ ತೃತೀಯ ಹಬ್ಬಕ್ಕೆ ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಬಂದಿದೆ? ಮಿಕ್ಕ ಎಲ್ಲ ಹಬ್ಬಗಳು ಕೂಡ ಅದರದ್ದೇ ಆದಂಥ ಪ್ರಾಮುಖ್ಯತೆ, ವೈಶಿಷ್ಟ್ಯತೆ ಇದೆ, ಒಪ್ಪೋಣ. ಆದರೆ ಅಕ್ಷಯ ತೃತೀಯ ಅಂತ ಬಂದಾಗ ಒಂದು ಸ್ವಲ್ಪ ತುಸು ಜಾಸ್ತಿ ಎಲ್ಲರೂ ಅಲರ್ಟ್ ಆಗ್ತೀವಿ. ಅದು ಒಂದು ನೀವು ಹೇಳಿದ ಹಾಗೆ ಆ ದಿನ ಯಾವುದೇ ಕೆಲಸ ಮಾಡಿದರೂ ಕೂಡ ಸಕ್ಸಸ್ ಆಗುತ್ತೆ ಅನ್ನೋದೊಂದು ವಾಡಿಕೆ ಇದೆ. ಹಾಗಾದರೆ ಅದರ ಹಿಂದಿನ ಒಂದು ವೈಶಿಷ್ಟ್ಯ ಏನು ಅನ್ನೋದನ್ನ ನಾವು ನೋಡ್ಕೊಂಬರೋಣ.
ಸರಿ ಗುರು.
ಮೊದಲೇದಾಗಿ ಈ ಅಕ್ಷಯ ತೃತೀಯ ಹಬ್ಬದ ದಿನ ತ್ರೇತಾಯುಗ ಆರಂಭ ಆಯಿತು. ನೋಡಿ, ಎಂತಹ ಆ ತ್ರೇತಾಯುಗದಲ್ಲಿ ಏನೆಲ್ಲ ಘಟನೆಗಳು ನಡೆದಿದೆ, ಯಾವೆಲ್ಲ ಒಳಿತು ನಡೆದಿದೆ, ಶುಭ ನಡೆದಿದೆ, ಎಲ್ರಿಗೂ ಗೊತ್ತು. ಆ ತ್ರೇತಾಯುಗ ಆರಂಭ ಆದಂಥ ದಿನ ಅಕ್ಷಯ ತೃತೀಯ.
ಹ್ಮ್.
ನಂತರ ನೋಡಿ, ಇನ್ನೂ ಒಂದು ವಿಶೇಷತೆ ಏನು ಅಂತಂದ್ರೆ, ಗಂಗಾ ನದಿ, ಗಂಗಾ ನದಿ ಸ್ನಾನ ಪರಮ ಪವಿತ್ರಂ ಅನ್ನುವ ಮಾತಿದೆ.
ಹ್ಮ್.
ಆ ಗಂಗಾ ಸ್ನಾನ ಮಾಡೋದಕ್ಕೆ ಎಲ್ಲರೂ ಹಾತೊರಿತಾರೆ. ಗಂಗಾ ನದಿಗೆ ಅಷ್ಟು ಒಂದು ಪರಮ ಪವಿತ್ರ ಪುಣ್ಯವಾದಂಥ ಸ್ಥಾನ ಇದೆ. ಆ ಗಂಗಾ ನದಿಯನ್ನ ಭಗೀರಥ ಸ್ವರ್ಗದಿಂದ ತಪಸ್ಸು ಮಾಡಿ ಹೇಳ್ತಾರೆ ನೋಡಿ, ಭಗೀರಥ ಪ್ರಯತ್ನ ಮಾಡಿದ್ರು, ವಿಶ್ವ ಪ್ರಯತ್ನ ಮಾಡಿದ್ರು ಅಂತ. ಅಂದರೆ ಜಗತ್ತಲ್ಲಿ ಭಗೀರಥನ ಪ್ರಯತ್ನಕ್ಕಿಂತ ದೊಡ್ಡ ಪ್ರಯತ್ನ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ಆತ ಮಾಡದ ಪ್ರಯತ್ನವೇ ಇಲ್ಲ. ಯಾಕೆ? ಗಂಗಾ ನದಿಯನ್ನ ಆ ಸ್ವರ್ಗದಿಂದ ಭೂಲೋಕಕ್ಕೆ ತರೋದಕ್ಕೆ.
ಹ್ಮ್.
ಗಂಗಾ ನದಿಯನ್ನ ಭೂ ಒಂದು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಇಳಿಸಿದಂತಹ ದಿನವೇ akshaya tritiya ದಿನ. ನೋಡಿ, ಎಂಥ ಪರಮ ಪವಿತ್ರ ದಿನ. ಇನ್ನ ವೇದವ್ಯಾಸ ಮಹರ್ಷಿಯವರು ಗಣೇಶನಿಂದ ಮಹಾಭಾರತವನ್ನ ಬರಿಸಲು ಆರಂಭ ಮಾಡಿದಂತಹ ದಿನವೇ akshaya tritiya ದಿನ.
ಹ್ಮ್.
ನಂತರ ನೋಡಿ, ಕೃಷ್ಣ ಸುಧಾಮ ಕತೆ ಎಲ್ರಿಗೂ ಗೊತ್ತಿರುತ್ತೆ.
ಹೌದು.
ಸುಧಾಮ ತುಂಬಾ ಬಡವ, ಬಡ ಬ್ರಾಹ್ಮಣ.
ಹ್ಮ್.
ಹಾಗೆ ಶ್ರೀಕೃಷ್ಣ ಶ್ರೀಮನ್ನಾರಾಯಣನ ಅವತಾರ. ಕೃಷ್ಣ ಸುಧಾಮ ಬೆಳೆದಂತೆ ಅವರವರ ಒಂದು ಕಾಲಾನುಕ್ರಮೇಣ ಅವರು ದೂರ ಆಗ್ತಾರೆ. ಸುಧಾಮ ತನ್ನ ಒಂದು ಬದುಕನ್ನು ಕಟ್ಕೋತಾನೆ, ಆದರೆ ಬಡತನ ಬಿಟ್ಟು ಹೋಗಿರೋದಿಲ್ಲ.
ಹ್ಮ್.
ಏನೋ ಆ ವಿವಾಹ ಆಗತ್ತೆ. ಮುಂದೆ ಅವನ ಹೆಂಡತಿ ಹೇಳ್ತಾಳೆ, ಸುಧಾಮನ ಹೆಂಡತಿ, ಶ್ರೀಕೃಷ್ಣ ಪರಮಾತ್ಮ ನಿನ್ನ ಅತ್ಯಂತ ಆತ್ಮೀಯ ಸ್ನೇಹಿತ, ನೀನ್ ಯಾಕೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಹತ್ರ ನಮಗೋಸ್ಕರ ಏನಾದರೂ ಒಂದು ಸ್ವಲ್ಪ ಬಂಗಾರ, ಬೆಳ್ಳಿ, ಹಣ ಏನಾದರೂ ಕೇಳ್ಬೋದಲ್ಲ ಅಂತ ಹೇಳಿದಾಗ ಸುಧಾಮ ಶ್ರೀಕೃಷ್ಣನನ್ನ ಭೇಟಿಯಾಗೋದಕ್ಕೆ ಬಂದಂತಹ ದಿನವೇ akshaya tritiya ದಿನ.
ಹ್ಮ್. ಹ್ಮ್.
ಆ ದಿನ ತನ್ನ ಸ್ನೇಹಿತನಿಗೆ ಕೊಡೋದಕ್ಕೆ ಸುಧಾಮನಿಗೆ ಏನೂ ಇರೋದಿಲ್ಲ. ಜಸ್ಟ್ ಬಿಳಿ ಅವಲಕ್ಕಿ, ಒಂದೇ ಒಂದು ಬಿಳಿಯ ಬಣ್ಣದ ಗಂಟಿನಲ್ಲಿ ಆ ಬಟ್ಟೆಯಲ್ಲಿ ಇಷ್ಟೇ ಇಷ್ಟು ಅವಲಕ್ಕಿಯನ್ನ ಕಟ್ಕೊಂಡು ಬರ್ತಾನೆ ಸುಧಾಮ. ಶ್ರೀಕೃಷ್ಣ ಅರಮನೆಯಲ್ಲಿ ಇರ್ತಾನೆ. ಬಂದ್ಬಿಟ್ಟು ಅವನನ್ನ ಆ ಶ್ರೀಕೃಷ್ಣ ನೋಡಿ ಸುಧಾಮ ಅಂತ ತಬ್ಬಿಕೊಳ್ತಾನೆ, ಅಪ್ಪಿಕೊಳ್ತಾನೆ. ಆಗ ಶ್ರೀಕೃಷ್ಣ ಕೇಳ್ತಾನೆ, ಜಗದೋದ್ಧಾರಕ ಜಗದ ಒಡೆಯ ಶ್ರೀಕೃಷ್ಣ, ಅವನ ಹತ್ತಿರ ಏನಕ್ಕೂ ಕೊರತೆ ಇಲ್ಲ, ಇಡೀ ಜಗತ್ತೇ ಅವನದು, ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಆಸ್ತಿ, ಶ್ರೀಕೃಷ್ಣನಿಗೆ ಏನು ಕೊರತೆ ಹೇಳಿ, ಏನು ಕಡಿಮೆ ಇಲ್ಲ. ಆದರೂ ಶ್ರೀಕೃಷ್ಣ ಒಂದು ಮುಗ್ಧ ಮಗುವಿನ ತರ ಕೇಳ್ತಾನೆ ಸುಧಾಮನಿಗೆ, ನನಗೋಸ್ಕರ ಏನಂತ ತಂದಿದ್ದೀಯಾ ತಿನ್ನೋದಕ್ಕೆ ಅಂತ ಹೇಳಿ. ಆಗ ಸುಧಾಮ ಹೇಳ್ತಾನೆ, ನೋಡು ನಿನಗೋಸ್ಕರ ನಿನ್ನ ಪ್ರೀತಿಯ ಅವಲಕ್ಕಿಯನ್ನ ತಂದಿದ್ದೀನಿ ಅಂತ ಹೇಳಿ. ಆ ಶ್ರೀಕೃಷ್ಣ ಅತ್ಯಂತ ಪ್ರೀತಿಯಿಂದ ಆ ಗಂಟನ್ನ ಓಪನ್ ಮಾಡಿ ಅವಲಕ್ಕಿಯನ್ನ ತಿಂತಾನೆ. ಇಲ್ಲಿ ಆತ ಅವಲಕ್ಕಿ ತಿಂದ ತಕ್ಷಣ ಆ ಒಂದು ಸುಧಾಮನ ಮನೆ ಏನಿರುತ್ತೆ ಅಲ್ಲಿ ಬಂಗಾರದ ಮಳೆ ಆಗೋದಕ್ಕೆ ಶುರುವಾಗುತ್ತೆ. ಧನ ಕನಕ ಸಂಪತ್ತು ವಜ್ರ ವೈಡೂರ್ಯ ಬೆಳ್ಳಿ ಅದೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ನೋಡಿ, ಆ ಶ್ರೀಕೃಷ್ಣ ಪರಮಾತ್ಮ ತನ್ನ ನೆಚ್ಚಿನ ಸ್ನೇಹಿತನಿಗೆ ಒಂದು, ಆತ ವಾಪಸ್ ಹೋಗಿ ನೋಡೋಷ್ಟರಲ್ಲಿ ಅಲ್ಲಿ ಅವನ ಒಂದು ಗುಡಿಸಲು ಏನಿರುತ್ತೆ, ಬಡತನದ ಗುಡಿಸಲು ಒಂದು ದೊಡ್ಡ ಅರಮನೆಯಾಗಿ ಪರಿವರ್ತನೆಯಾಗಿರುತ್ತೆ. ಮನೆಯಲ್ಲಿ ಅವನ ಹೆಂಡತಿಯ ಮೈ ಮೇಲೆ ಆಭರಣಗಳು, ಅದೇನೋ ಅಪಾರ ಪ್ರಮಾಣದ ಸಂಪತ್ತು, ಹಣ, ಧನ, ಕನಕ ಸಂಪತ್ತು ಎಲ್ಲ ಅಲ್ಲಿ ಸುರಿಯೋದಕ್ಕೆ ಶುರುವಾಗಿರುತ್ತೆ. ಕೇಳಿದ್ರೇನೆ ಮೈ ಜುಮ್ಮನ್ನತ್ತೆ, ಅಂತಹ ದಿನ ಇದು ಅಕ್ಷಯ ತೃತೀಯ ದಿನ. ಇನ್ನ ದ ಒಂದು ಧನ ಕನಕದ ಸಂಪತ್ತಿನ ಒಡೆಯ ಅಂತ ಹೇಳ್ತೀವಿ ಯಾರಿಗೆ? ಕುಬೇರನಿಗೆ. ಲಕ್ಷ್ಮೀ ಮಾತೆ ಹೇಗೆ ಸಂಪತ್ತಿನ ಒಡತಿ, ಅದೇ ರೀತಿ ಲಕ್ಷ್ಮೀ ಮಾತೆ ಮತ್ತು ಈಶ್ವರ ಇವರಿಬ್ಬರೂ ಸೇರಿ ಕುಬೇರನಿಗೆ ಅಪಾರವಾದಂತಹ ಸಂಪತ್ತಿನ ಖಜಾನೆ ಏನಿರುತ್ತೆ ಅದಕ್ಕೆ ಒಡೆಯನನ್ನಾಗಿ ನೇಮಿಸಿದ ದಿನ ಅಕ್ಷಯ ತೃತೀಯ ದಿನ. ನೋಡಿ ಎಂತ ಅದ್ಭುತ ಅಲ್ವಾ? ಅದೇ ರೀತಿ ಸೂರ್ಯ ಮೇಷರಾಶಿಯಲ್ಲಿ ಒಂದು ಪೀಕ್ ರೇಡಿಯನ್ಸ್ ಅಲ್ಲಿ ಇರುತ್ತೆ, ಉಚ್ಚವಾಗಿರುತ್ತೆ. ಆ ದಿನ ಸೂರ್ಯನ ಶಕ್ತಿ ಹೆಚ್ಚಾಗಿರುತ್ತೆ. ಆ ದಿನ ನೀವೇನಾದ್ರೂ ಹೊಸ ಕೆಲಸಕ್ಕೆ ಕೈ ಹಾಕಿದ್ರೆ ಯಾವ ಕೆಲಸಗಳು ಫೇಲ್ ಆಗೋದಿಲ್ಲ. ಅದೇ ರೀತಿ ಮಹಾವಿಷ್ಣು ನೋಡಿ, ಪರಶುರಾಮನ ಅವತಾರ ಎತ್ತಿದಂತಹ ದಿನವೇ ಅಕ್ಷಯ ತೃತೀಯ ದಿನ. ನೋಡಿ, ಒಂದು ಅವತಾರ, ವಿಷ್ಣುವಿನ ಅವತಾರ ಆಗ್ಬೇಕು ಅಂದ್ರೆ ಸಾಮಾನ್ಯವಾದ ದಿನ ಅಲ್ಲ ಅದು.
ಹೌದು.
ಹಾಗೆ ಇನ್ನ ಶಂಕರಾಚಾರ್ಯರ ಕತೆ ಬರುತ್ತೆ. ಹೇಗೆ ಅಂತಂದ್ರೆ, ಶಂಕರಾಚಾರ್ಯರು ಭಿಕ್ಷಾಟನಾರ್ಥವಾಗಿ ಮನೆ ಮನೆಗೆ ಹೋದಾಗ ಒಂದು ಮನೆಯಲ್ಲಿ ಬಡ ಮಹಿಳೆ ಇರ್ತಾರೆ. ಇವ್ರಿಗೆ ಗೊತ್ತಿರುತ್ತೆ ಅವ್ರ ಮನೆಯಲ್ಲಿ ಏನೂ ಇಲ್ಲ, ಪರಮಜ್ಞಾನಿಗಳವರು.
ಭಿಕ್ಷೆಯನ್ನ ಕೇಳಿದಾಗ ಆ ಮಹಿಳೆ ಮನೆಯೆಲ್ಲ ಹುಡುಕಾಡ್ತಾರೆ. ಒಂದೇ ಒಂದು ನೆಲ್ಲಿಕಾಯಿ ಇರುತ್ತೆ. ಆ ನೆಲ್ಲಿಕಾಯಿಯನ್ನ ಅವತ್ತಿನ ಊಟ ಆ ಸದಸ್ಯರಿಗೆ, ಮನೆಯವರಿಗೆ ಊಟ ಅಂತ ಇಟ್ಟಿರ್ತಾಳೆ ಆ ಮಹಿಳೆ. ಆ ಶಂಕರಾಚಾರ್ಯರು ಬಂದಾಗ ಎರಡು ಯೋಚನೆ ಮಾಡೋಲ್ಲ, ಹಿಂದೆ ಇಲ್ಲ ಮುಂದೆ ಇಲ್ಲ, ತಕ್ಷಣಕ್ಕೆ ಹೋಗಿ ಆ ನೆಲ್ಲಿಕಾಯಿಯನ್ನ ಅವರಿಗೆ ದಾನದ ರೂಪದಲ್ಲಿ, ಭಿಕ್ಷಾಟನೆ ರೂಪದಲ್ಲಿ ಬಂದಂತಹ ಶಂಕರಾಚಾರ್ಯರಿಗೆ ಕೊಡುವಂಥದ್ದು. ಬಹಳ ಸಂತೋಷ ಆ ಶಂಕರಾಚಾರ್ಯರಿಗೆ ಮನಸ್ಸಿಗೆ ನಾಟುತ್ತೆ. ಆ ಅವ್ರಿಗೆ ಗೊತ್ತಾಗುತ್ತೆ, ಆ ಬಡ ಮಹಿಳೆಯ ಮನೆಯಲ್ಲಿ ಏನೂ ಇಲ್ಲ, ಒಂದು ನೆಲ್ಲಿಕಾಯಿ ಇದೆ, ಅದನ್ನೂ ತಂದು ನನಗೆ ಕೊಟ್ಟರಲ್ಲ ಅಂತ ಹೇಳಿ ಅಲ್ಲಿಯೇ ಶಂಕರಾಚಾರ್ಯರು ಲಕ್ಷ್ಮೀ ಮಾತೆಗೆ ಒಂದು ಅದ್ಭುತವಾದಂತಹ ಪ್ರಾರ್ಥನೆ ಮಾಡ್ತಾರೆ. ಅಮ್ಮ ಮಹಾಲಕ್ಷ್ಮಿ, ಈ ಬಡ ಮಹಿಳೆಯ ಮನೆಯಲ್ಲಿ ತಿನ್ನೋದಕ್ಕೆ ಏನೂ ಇಲ್ಲ, ಒಂದು ನೆಲ್ಲಿಕಾಯಿ ಇದೆ, ಅದನ್ನು ಕೂಡ ಅವರು ತಂದು ನನಗೆ ದಾನ ಮಾಡಿದ್ರಲ್ಲ, ಇಲ್ಲಿ ನೀನೇನಾದ್ರೂ ಮಹಿಳೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕು, ಹಣ ಸಂಪತ್ತು ಬಂಗಾರದ ದಾನ ಮಾಡಬೇಕು, ಏನಾದ್ರೂ ನೀನು ಕರುಣೆ ತೋರ್ಬೇಕು ಅಂತ ಹೇಳಿ ಕನಕಧಾರ ಸ್ತೋತ್ರವನ್ನ ರಚನೆ ಮಾಡಿದಂತಹ ದಿನ ಅಕ್ಷಯ ತೃತೀಯ ದಿನ. ಶಂಕರಾಚಾರ್ಯರು ಕನಕಧಾರ ಸ್ತೋತ್ರ ರಚನೆ ಮಾಡ್ತಿರ್ತಾರೆ. ಆ ಮಹಿಳೆಯ ಮನೆಯ ಮೇಲೆ ಬಂಗಾರದ ನೆಲ್ಲಿಕಾಯಿ ಅದು ಅಲ್ಲಿ ಸುರಿ ಸುರಿಯುತ್ತೆ. ಆ ಮಹಿಳೆಯ ಮನೆಯಲ್ಲಿ ಧನ, ಕನಕ, ಸಂಪತ್ತು, ಹಣ, ಐಶ್ವರ್ಯ ಎಲ್ಲ ತುಂಬಿ ತುಳುಕತ್ತೆ. ಅಂತಹ ಪರಮ ಪವಿತ್ರ ದಿನ. ಯಾರು ಕನಕಧಾರ ಸ್ತೋತ್ರ ಓದ್ತಾರೆ, ಪಠಣೆ ಮಾಡ್ತಾರೆ, ಅವರ ಜೀವನದಲ್ಲಿ ಅಕ್ಷರಶಃ ಹಣ, ಧನ, ಕನಕ, ಸಂಪತ್ತು ಎಲ್ಲ ತುಂಬಿ ತುಳುಕತ್ತೆ. ಅಂತ ಪವರ್ ಇದೆ ಕನಕಧಾರ ಸ್ತೋತ್ರಕ್ಕೆ. ಜೀತ್ ಮೀಡಿಯಾದಲ್ಲಿ ಕೂಡ ಅಪ್ಲೋಡ್ ಮಾಡಿದೀವಿ ಕನಕಧಾರ ಸ್ತೋತ್ರ ಜೀತ್ ಮೀಡಿಯಾ ಅಂತ, ನೀವು ಸರ್ಚ್ ಮಾಡಿ ಕೇಳಬಹುದು. ಅದೇ ರೀತಿ ಇನ್ನೂ ಸಾಕಷ್ಟು ಘಟನೆಗಳಿದೆ. ಇನ್ನೊಂದು ಕೊನೆಯ ಘಟನೆ ಹೇಳ್ತೀನಿ. ಪಾಂಡವರನ್ನ ಪರೀಕ್ಷೆ ಮಾಡೋದಕ್ಕೆ ಕೌರವರು ಅವರ ವನವಾಸದಲ್ಲಿದ್ದಾಗ ಊಟಕ್ಕೆ ಅಂತ ಹೇಳಿ ಕಳಿಸ್ತಾ ಇರ್ತಾರೆ ಅವರ ಕುಟೀರಕ್ಕೆ. ಈ ಕಡೆ ದ್ರೌಪದಿಗೆ ಅಡುಗೆ ಮಾಡಿ ಮಾಡಿ ಬಡಿಸಿ ಸಾಕಾಗಿ ಹೋಗ್ಬಿಡುತ್ತೆ. ಈ ಕಡೆ ಒಂದು ಅಡುಗೆಯ ಪದಾರ್ಥಗಳು ಖಾಲಿ ಆಗ್ತಾ ಇರುತ್ತೆ, ಎಷ್ಟು ಅಂತ ಸಪ್ಲೈ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಆ ದ್ರೌಪದಿ ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮಾಡಿದಾಗ ಶ್ರೀಕೃಷ್ಣನಿಗೆ ದ್ರೌಪದಿ ಮತ್ತು ಪಾಂಡವರ ಕಷ್ಟ ಅರ್ಥ ಆಗುತ್ತೆ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಅಲ್ಲಿಗೆ ಬಂದು ದ್ರೌಪದಿಗೆ ಒಂದು ಅಕ್ಷಯ ಪಾತ್ರೆಯನ್ನ ಕೊಡ್ತಾನೆ. ಅಕ್ಷಯ ಪಾತ್ರೆ ಅಂದ್ರೆ ಹೇಗೆ ಅಂದ್ರೆ, ಅದರಿಂದ ಊಟ, ಆಹಾರ ಪದಾರ್ಥ, ಹಣ, ಬಂಗಾರ ಎಲ್ಲಾ ಬರ್ತಾ ಇರುತ್ತೆ, ಯಥೇಚ್ಛವಾಗಿ ಬರ್ತಾ ಇರುತ್ತೆ. ಪಾಂಡವರಿಗೆ ಅಕ್ಷಯ ಪಾತ್ರೆ, ಎಂದೂ ಕರಗದ ಸಂಪತ್ತನ್ನ ಆ ಅಕ್ಷಯ ಪಾತ್ರೆಯ ಮುಖಾಂತರ ಕೊಟ್ಟಂತಹ ದಿನ ಅಕ್ಷಯ ತೃತೀಯ. ಇನ್ನೂ ಸಾಕಷ್ಟು ಘಟನೆಗಳಿದೆ, ಸಮಯ ಅವಕಾಶ ಕಡಿಮೆ ಇರೋದ್ರಿಂದ ಕೆಲವೊಂದನ್ನ ಹೇಳಿದ್ದೀನಿ. ನೋಡಿ ಎಂತೆಂಥ ಘಟನೆ ನಡೆದಿದೆ ಅಕ್ಷಯ ತೃತೀಯ ದಿನ.
ಹೌದು ಗುರುಗಳೇ, ನಾವೆಲ್ಲ ಅನ್ಕೊಂಡಿರ್ತೀವಿ ಅಕ್ಷಯ ತೃತೀಯ ಅಂದ್ರೆ ಬರೀ ಚಿನ್ನ ಬೆಳ್ಳಿ ಖರೀದಿ ಮಾಡೋದಷ್ಟೇ ಆ ದಿನದ ವಿಶೇಷತೆ ಅಂತ. ಆದ್ರೆ ಇಷ್ಟೆಲ್ಲ ವಿಶೇಷತೆ ಇದೆ ಅಂತ ಕೇಳಿ ನನ್ಗೂ ಕೂಡ ಒಂಥರ ಆಶ್ಚರ್ಯನೇ ಆಗ್ತಾ ಇದೆ.
ಖಂಡಿತ ಖಂಡಿತ.
ಸರಿ ಗುರುಗಳೇ, ಇನ್ನು ಈ ಅಕ್ಷಯ ತೃತೀಯ ಹಬ್ಬದ ದಿನ ನಾವು ಏನೇನ್ ಕೆಲ್ಸಗಳನ್ನ ಮಾಡಿದ್ರೆ ಅದು ಶುಭ ಆಗುತ್ತೆ, ಹಾಗೆ ಅಕ್ಷಯ ತೃತೀಯ ದಿನ ನಾವು ಏನೇನ್ ಕೆಲ್ಸಗಳನ್ನ ಮಾಡಬಾರ್ದು ಅಂತ ಗುರುಗಳೇ?
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಡೂಸ್ ಅಂಡ್ ಡೋಂಟ್ಸ್ ಅಂತ ಹೇಳ್ತೀವಿ. ಏನನ್ನ ಮಾಡಿದ್ರೆ ಶುಭ, ಏನನ್ನ ಮಾಡಬಾರ್ದು. ಅಕ್ಷಯ ತೃತೀಯ akshaya tritiya ಬಹಳ ಪವಿತ್ರವಾದ ದಿನ.
ಹೌದು.
ಅವತ್ತು ಸುಮಾರು ಜನ ಏನ್ ತಪ್ಪು ಮಾಡ್ತಾರೆ ಅಂದ್ರೆ ಕೆಲವೊಂದು ಕೆಲಸಗಳನ್ನ ಕಂಪ್ಲೀಟ್ ಮಾಡ್ತಾರೆ, ಮಾಡಬಾರ್ದು. ಹೊಸ ಕೆಲಸಗಳನ್ನ ಆರಂಭ ಮಾಡಬೇಕು. ಮನೆ ಕಟ್ಟೋದಕ್ಕೆ ಫೌಂಡೇಶನ್, ಅದರ ಅರ್ಥ ಏನು ಅಂದ್ರೆ ನಾವು ಹೊಸ ಕೆಲಸ ಸ್ಟಾರ್ಟ್ ಮಾಡಿದ್ವಿ, ಅದು ಬೆಳೆಯುತ್ತೆ, ಅಕ್ಷಯವಾಗುತ್ತೆ, ಮನೆ ಕಟ್ತೀವಿ. ಹತ್ತು ಮನೆ ಕಟ್ತಾರೆ, ಹತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ತಗೋಬಹುದು, ವೃದ್ಧಿ ಆಗುತ್ತೆ. ಅದನ್ನೇ ನೀವು ಮನೆ ಕಟ್ ಮನೆ ಕಟ್ತಾ ಇದ್ರೆ ಅವತ್ತು ನೀವು ಕಂಪ್ಲೀಟ್ ಮಾಡಬಾರ್ದು ಕೆಲಸನ. ಯಾವ ಕೆಲಸವನ್ನು ಕೂಡ ಅಕ್ಷಯ ತೃತೀಯ ದಿನ ಪ್ಲೀಸ್ ಕಂಪ್ಲೀಟ್ ಮಾಡಬೇಡಿ. ಹೊಸ ಕೆಲಸ ಆರಂಭ ಮಾಡಿ. ಹೊಸ ವೆಂಚರ್ಗಳಾಗಿರ್ಬೋದು, ಅಂಗಡಿ ಅವತ್ತು ಓಪನಿಂಗ್ ಸೆರೆಮನಿ ಇಟ್ಕೊಂಡಿರ್ತಾರೆ, ಬಿಸ್ನೆಸ್ ಓಪನ್ ಮಾಡ್ತಾರೆ ಹೊರತಾಗಿ ಯಾವುದನ್ನು ಕ್ಲೋಸ್ ಮಾಡಬಾರ್ದು. ದಯಮಾಡಿ ವೀಕ್ಷಕರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಹೊಸ ಹೊಸ ಹೊಸತನ ಆರಂಭ ಮಾಡಿ, ಖರೀದಿ ಮಾಡಿ.
ಆರಂಭ ಮಾಡಬೇಕು, ಹ್ಮ್
ಅವತ್ತು ಯಾವುದಾದ್ರೂ ಒಂದು ಹೊಸ ಕೆಲಸಕ್ಕೆ ಶುಭ ಮುಹೂರ್ತ ಇಟ್ಟು ಓಪನ್ ಮಾಡಬೇಕೇ ಹೊರತಾಗಿ ನಿಲ್ಲಿಸುವಂತ ಕೆಲಸ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಏನಿರುತ್ತೆ, ಪಾಸಿಟಿವಿಟಿ ಆರಂಭ ಆಗಬೇಕು.
ಹ್ಮ್
ನೋಡಿ, ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ, ಮನಸ್ಸಿನಲ್ಲಿ ಯಾರ್ದಾದ್ರೂ ವಿರುದ್ಧ ದ್ವೇಷ, ಗ್ರಜ್, ಅಸೂಯೆ ಇದ್ರೆ ಅವತ್ತು ಬಿಡುವಂತಹ ಶುಭ ದಿನ. ಯಾಕೆ ಹೇಳಿ? ನೀವು ಅವತ್ತು ಆ ಯಾರ್ದಾದ್ರೂ ನನ್ನ ಫ್ರೆಂಡ್ ಇದ್ದಾನೆ, ಇನ್ನೊಬ್ಬ ಸ್ನೇಹಿತ ಇದ್ದಾರೆ, ಸ್ನೇಹಿತೆ ಇದ್ದಾರೆ, ಅವ್ರ ಪ್ರತಿ ನನಗೆ ದ್ವೇಷ ಇದೆ, ನೇಬರ್ ಇದ್ದಾರೆ, ಆಮೇಲೆ ಯಾರೋ ರಿಲೇಟಿವ್ ಇದ್ದಾರೆ, ಅವ್ರ ಮೇಲೆ ನನಗೆ ದ್ವೇಷ ಇದೆ, ಅವತ್ತು ಬಿಟ್ಬಿಡಿ ದ್ವೇಷನ.
ಹ್ಮ್
ನಿಮ್ಮ ಜೀವನದಲ್ಲಿ ಯಾವ ರೀತಿ ಏಳಿಗೆ ಆಗತ್ತೆ ನೋಡಿ. ನೀವು ದ್ವೇಷ ಸಾಧನೆ ಮಾಡೋದಕ್ಕೆ ಅದು ಒಳ್ಳೆಯ ದಿನ ಅಲ್ಲ, ನಿಮಗೆ ಸಾಕಷ್ಟು ನೆಗೆಟಿವಿಟಿ ಬರುತ್ತೆ. ಹಾಗಾಗಿ ಶುಭವನ್ನ ಆರಂಭ ಮಾಡುವಂತಹ ದಿನ. ಆ ನೆಗೆಟಿವಿಟಿಯನ್ನ ಯಾವುದು ಕೆಟ್ಟದ್ದಿದೆ, ಯಾವುದು ದ್ವೇಷ, ಅಸೂಯೆ, ಮಾತ್ಸರ್ಯ, ಕೆಟ್ಟದ್ದನ್ನ ಬೇಕಾದ್ರೆ ಬಿಡಿ, ಅವತ್ತು ಕ್ಲೋಸ್ ಮಾಡಿ. ಒಳ್ಳೆಯದನ್ನ ಕ್ಲೋಸ್ ಮಾಡಬಾರ್ದು, ಒಳ್ಳೆಯದನ್ನ ಸ್ಟಾರ್ಟ್ ಮಾಡಬೇಕು, ಕೆಟ್ಟದ್ದನ್ನ ನಿಲ್ಲಿಸುವಂತಹ ದಿನ ಅಕ್ಷಯ ತೃತೀಯ.
ಹ್ಮ್ ಸರಿ ಗುರುಗಳೇ, ಇನ್ನು ಅಕ್ಷಯ ತೃತೀಯ ದಿನ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಅಂದ್ರೆ ಎಲ್ಲರೂ ಕೂಡ ಹಿಂದಿನಿಂದನೂ ಪಾಲಿಸ್ಕೊಂಡ್ ಬರ್ತಾ ಇರೋಂಥದ್ದು ಏನಂತಂದ್ರೆ ಚಿನ್ನವನ್ನ ಖರೀದಿ ಮಾಡೋದು. ತುಂಬಾ ಜನ ಖರೀದಿ ಮಾಡ್ತಾರೆ, ಅವತ್ತಂತೂ ಚಿನ್ನದ ಅಂಗಡಿಗೆ ಕಾಲಿಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ.
ಹೌದು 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 ಹೌದು
ಹೀಗಾಗಿ ಅಕ್ಷಯ ತೃತೀಯ ದಿನ ಚಿನ್ನವನ್ನ ಖರೀದಿ ಮಾಡ್ಲೇಬೇಕಾ, ಅದು ಕಡ್ಡಾಯನ ಹೇಗೆ ಗುರುಗಳೇ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ತುಂಬಾ ಒಳ್ಳೆಯ ಪ್ರಶ್ನೆ ಇದು. ಯಾಕೆ ಅಂತಂದ್ರೆ ನಮ್ಮ ವೀಕ್ಷಕರಲ್ಲಿ ಅದು ಮನಸ್ಸಿಗೆ ನಾಟ್ಬಿಟ್ಟಿರುತ್ತೆ. ಅಕ್ಷಯ ತೃತೀಯ ಬಂತು ಅಂದ್ರೆ ಅಬ್ಬಬ್ಬ ಸಾಲ ಸೋಲ ಮಾಡಿ, ಇಲ್ಲ ನಾವು ಬಂಗಾರ ಖರೀದಿ ಮಾಡ್ಲೇಬೇಕಂತೆ, ಇಲ್ಲಾಂದ್ರೆ ಕೆಟ್ಟದ್ದಾಗತ್ತಂತೆ, ಹಂಗಾಗತ್ತಂತೆ, ಹಿಂಗಾಗತ್ತಂತೆ. ದಯಮಾಡಿ ವೀಕ್ಷಕರೇ, ಭಯ ಪಡಬೇಡಿ, ಆತಂಕ ಪಡಬೇಡಿ. ಅಕ್ಷಯ ತೃತೀಯ ಬಂತು ಅಂದ್ರೆ ಸಾಲ ಸೋಲ ದಯಮಾಡಿ ಮಾಡಬೇಡಿ. ಅಕ್ಷಯ ತೃತೀಯ ದಿವಸ ಬಂಗಾರ ಖರೀದಿ ಮಾಡಬೇಕು ಅಂತ ಕಡ್ಡಾಯ ಅನ್ನುವಂತಹ ಯಾವ ನಿಯಮಗಳು ಪದ್ಮ ಪುರಾಣ, ವಿಷ್ಣು ಪುರಾಣ, ಪುರಾಣಗಳನ್ನ ತೆಗೆದು ಓದಿ ಎಲ್ಲೂ ಕೂಡ ಉಲ್ಲೇಖ ಇಲ್ಲ.
ತರಬಹುದು, ತಂದ್ರೆ ಒಳ್ಳೆಯದು, ಶುಭ, ತಪ್ಪಿಲ್ಲ ಅದರಲ್ಲಿ. ಆದ್ರೆ ಕಡ್ಡಾಯವಾಗಿ ಖರೀದಿ ಮಾಡಲೇಬೇಕು. ಅಕ್ಷಯ ತೃತೀಯ ಬಂತು, ಅವ್ರ ಹತ್ರ ಸಾಲ ಇಸ್ಕೋಬೇಕು, ಇವ್ರ ಹತ್ರ ಸಾಲ ಮಾಡಬೇಕು, ಇಷ್ಟು ಗ್ರಾಮ್ ಖರೀದಿ ಮಾಡಬೇಕು, ದಯಮಾಡಿ ಟೆನ್ಷನ್ ಮಾಡ್ಕೋಬೇಡಿ. ಬಂಗಾರ ಖರೀದಿ ಮಾಡಕ್ ಆಗದೆ ಹೋದ್ರೂ ಕೂಡ ಕೆಲವೊಂದು ವಸ್ತುಗಳನ್ನ, ಸಿಂಪಲ್ ವಸ್ತುಗಳನ್ನ ನಾನು ಮುಂದೆ ರಹಸ್ಯಗಳನ್ನ ಬಿಚ್ಚಿಡ್ತೀನಿ, ಅದರ ಉಲ್ಲೇಖ ಎಲ್ಲೂ ಇಲ್ಲ. ಖರೀದಿ ಮಾಡಲೇಬೇಕು ಅನ್ನುವಂತಹ ಟೆನ್ಷನ್ಗೆ, ಒತ್ತಡಕ್ಕೆ ಒಳಗಾಗುವಂತಹ ಅವಶ್ಯಕತೆ ಎಲ್ಲೂ ಇಲ್ಲ, ಅದರ ಬಗ್ಗೆ ಉಲ್ಲೇಖವೇ ಇಲ್ಲ. ಅದರ ಬದಲಿಗೆ ಬಂಗಾರವನ್ನ ದಾನ ಮಾಡಿ ಅಂತ ಹೇಳ್ತಾರೆ.
ಹೌದಾ?
ಅಕ್ಷಯ ತೃತೀಯ ದಿನ ಬಂಗಾರ ದಾನ ಮಾಡ್ಬೇಕಂತೆ. ಬಂಗಾರ ಖರೀದಿ ಮಾಡ್ಬೇಕು ಅನ್ನೋ ಉಲ್ಲೇಖ ಇಲ್ಲ, ಬಂಗಾರ ದಾನ ಮಾಡಿ ಅನ್ನೋ ಉಲ್ಲೇಖ ಇದೆ. ಉದಾಹರಣೆಗೆ ಈಗ ಯಾರ್ದೋ ಮದುವೆ ಸೆಟ್ ಆಗ್ತಾ ಇರುತ್ತೆ, ತುಂಬಾ ಕಷ್ಟದಲ್ಲಿರ್ತಾರೆ. ಆ ಹೆಣ್ಣು ಮಗು ಮದುವೆಗೆ ಆ ಪಾಪ ಆ ತಂದೆಗೆ, ಆ ಪರಿವಾರದವರಿಗೆ ಬಂಗಾರವನ್ನ ಹೊಂದಾಣಿಕೆ ಮಾಡುವಂತಹ ಒಂದು ಒಂದು ಸ್ಥಿತಿಗತಿ ಇರೋದಿಲ್ಲ. ಅವರಿಗೆ ಬನ್ ಬಂಗಾರದ ಸುವರ್ಣ ದಾನ ಮಾಡಬೇಕು, ಬಂಗಾರದ ದಾನ ಮಾಡಬೇಕು ಅನ್ನುವಂಥ ಉಲ್ಲೇಖ ಇದೆ. ಬ್ರಾಹ್ಮಣರಿಗೆ ಬಂಗಾರವನ್ನ ದಾನ ಮಾಡಬೇಕು ಅನ್ನುವ ಉಲ್ಲೇಖ ಇದೆ. ಕಷ್ಟದಲ್ಲಿರುವವರಿಗೆ ಆ ದಿನ ಬಂಗಾರವನ್ನ ದಾನ ಮಾಡಬೇಕು ಅನ್ನೋ ಉಲ್ಲೇಖ ಇದೆ. ಬಂಗಾರವನ್ನ ದಾನ ಮಾಡಿ ಅಂತ ಹೇಳಿದ್ದಾರೆ ಹೊರತಾಗಿ ಪುರಾಣಗಳಲ್ಲಿ ಬಂಗಾರವನ್ನ ಖರೀದಿ ಮಾಡಿ ಅನ್ನುವಂತಹ ಯಾವ ಒತ್ತಾಯ, ಒತ್ತಡ ಉಲ್ಲೇಖಗಳು ಇಲ್ಲ.
ಸರಿ ಗುರುಗಳೇ, ಆ, ಇನ್ನು ಆ, ತುಂಬಾ ಜನಕ್ಕೆ ಅದು ಕೂಡ ಈಗಿನ gold ಪ್ರೈಸ್ ಕೇಳಿದ್ರೆ ಗಗನಕ್ಕೆ ಏರ್ಬಿಟ್ಟಿದೆ.
ಹೌದು ಹೌದು,
ಈ ಅಕ್ಷಯ ತೃತೀಯಕ್ಕೆ ಜನಸಾಮಾನ್ಯರಿಗಂತೂ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತ ಅನ್ನುವಂಥವ್ರು ಕೂಡ ಇರ್ತಾರೆ. ಸೊ ಚಿನ್ನವನ್ನ ನಮ್ಗೆ ಖರೀದಿ ಮಾಡಕ್ ಆಗ್ತಿಲ್ಲಪ್ಪ ಅಂತ ತುಂಬಾ ಜನ ಆತಂಕಕ್ಕೂ ಕೂಡ ಒಳಗಾಗಿರ್ತಾರೆ. ಸೊ ಅಂಥವ್ರಿಗೆ ಏನಾದ್ರು ರೆಮಿಡಿ ಹೇಳ್ತೀರಾ ಗುರುಗಳೇ? ಚಿನ್ನವನ್ನ ಬಿಟ್ಟು ಬೇರೆ ಏನಾದ್ರು ವಸ್ತುಗಳನ್ನ ಖರೀದಿ ಮಾಡ್ಬೋದಾ?
ಖಂಡಿತ ಖಂಡಿತ ಖಂಡಿತ. ಇಲ್ಲಿ ಒಂದು ನಾಲ್ಕೈದು ಆಯಾಮಗಳು ಬರುತ್ತೆ. ಒಂದು, ಮಾತೆ ಮಹಾಲಕ್ಷ್ಮಿ ನೋಡಿ ಸ್ವರೂಪ ಹೇಗಿದೆ ಅಂದ್ರೆ ಉಪ್ಪು, ಉಪ್ಪು ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಬಿಳಿಯ ಬಣ್ಣದ ಪದಾರ್ಥ ಅಕ್ಕಿ ಕೂಡ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಅದೇ ರೀತಿ ಹಿತ್ತಾಳೆ, ಆ ಒಂದು ಹಿತ್ತಾಳೆಯಲ್ಲೂ ಕೂಡ ಲಕ್ಷ್ಮೀ ವಾಸ ಸ್ವರೂಪ ಅಂತ ಹೇಳ್ತೀವಿ. ಹೀಗೆ ಕೆಲವೊಂದು ವಸ್ತುಗಳನ್ನ ಕೂಡ ಮನೆಗೆ ತಂದು ಅವತ್ತು ನಾವು ಸ್ಥಾಪನೆ ಮಾಡೋದು, ಇಡೋದ್ರಿಂದ ಕೂಡ ಬಂಗಾರ ಖರೀದಿ ಮಾಡೋದಕ್ಕಿಂತ ಹೆಚ್ಚಿನ ಶುಭ ಫಲ ತರ ಬರುತ್ತೆ ನಮಗೆ. ಇನ್ನೂ ಒಂದು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನನ್ನ ಹತ್ರ ಏನೂ ಇಲ್ಲ, ಖರೀದಿ ಮಾಡೋದಕ್ಕೆ, ಬಂಗಾರ ಖರೀದಿ ಮಾಡೋದಕ್ಕೆ ಒಂದು ರೂಪಾಯಿ ಕೂಡ ಇಲ್ಲ, ನನಗೆ ಆಗ್ತಾನೆ ಇಲ್ಲ ಈ ವರ್ಷ. ಶಾಸ್ತ್ರಗಳಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಪ್ರಕೃತಿ, ಪ್ರಕೃತಿಯಲ್ಲಿ ಭಗವಂತನ ವಾಸ. ಯಾವುದೋ ಒಂದು ಮರದಿಂದ ಒಂದು ಎಲೆಯನ್ನ ತಗೊಳ್ಳಿ, ಅದಕ್ಕೆ ನಾವು ದುಡ್ಡು ಕೊಡಬೇಕಾಗಿಲ್ಲ. ಅಮ್ಮ ಮಹಾಲಕ್ಷ್ಮಿ, ಇವತ್ತು ನನಗೆ ಬಂಗಾರ ಖರೀದಿ ಮಾಡೋಕ್ಕಾಗ್ತಾ ಇಲ್ಲ, ಅಥವಾ ನಿನ್ನ ಪೂಜೆ ನಾನು ಗ್ರ್ಯಾಂಡಾಗಿ ಮಾಡೋಕ್ಕಾಗ್ತಾ ಇಲ್ಲ, ಯಥಾಶಕ್ತಿ ಯಥಾಭಕ್ತಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಪ್ರಕೃತಿಯಲ್ಲಿ ಯಾವುದೋ ಒಂದು ಮರದಲ್ಲಿರುವಂತಹ ಹೂವು, ಒಂದು ಎಲೆ, ಯಾವುದನ್ನೋ ಒಂದು ತಗೊಂಬಂದ್ಬಿಟ್ಟು ಮಾತೆ ಮಹಾಲಕ್ಷ್ಮಿಯ ಪಾದಕ್ಕೆ ಫೋಟೋಕ್ಕಿಟ್ಟು ವಿಗ್ರಹಕ್ಕಿಟ್ಟು ಪೂಜೆ ಮಾಡಿದ್ರೆ ಬಂಗಾರ ಖರೀದಿ ಮಾಡಿ ತಾಯಿಯ ಪಾದಕ್ಕಿಟ್ಟ ಇಟ್ಟಕ್ಕಿಂತ ಹೆಚ್ಚು ಫಲ ಬರುತ್ತೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ನೋಡಿ, ಒಂದು ಎಲೆ, ಅದಕ್ಕೆ ನಾವು ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಒಂದು ಹೂವು, ಒಂದು ಮರದಲ್ಲಿರುವ ಹೂವನ್ನ ಕಿತ್ಕೊಂಬನ್ನಿ, ಲಕ್ಷ್ಮೀ ಪಾದಕ್ಕಿಟ್ಟು ನಮಸ್ಕಾರ ಮಾಡಿ, ಇದನ್ನೇ ನೀನು ಸ್ವೀಕಾರ ಮಾಡು, ಬರುವ ವರ್ಷದಲ್ಲಿ ನನಗೆ ಧನಕನಕ ಸಂಪತ್ತು ಸಾಕಷ್ಟು ಒಂದು ಆಶೀರ್ವಾದ ಮಾಡು, ನಿನ್ನ ಆಶೀರ್ವಾದದ ಪ್ರಕಾರ ನಿನ್ನ ಅಣತಿಯ ಪ್ರಕಾರ ಮುಂದಿನ ವರ್ಷ ನಾನು ಬಂಗ ಬಂಗಾರ ತರುವಂತಹ ಶಕ್ತಿ ಕೊಡು ನನಗೆ, ತಂದು ನಾನು ಪೂಜೆ ಮಾಡ್ತೀನಿ, ನಿನ್ನ ಕೈಯಲ್ಲಿದೆ ಅಂತ ಹೇಳಿ ಪ್ರಾರ್ಥನೆ ಮಾಡೋದ್ರಿಂದ ಶುಭ ಆಗತ್ತೆ. ಉಪ್ಪನ್ನ ಖರೀದಿ ಮಾಡಿ ತರಬಹುದು, ಯಾಕೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ. ಸಕ್ಕರೆ, ನಾವು ಟೀ ಕಾಫಿಗೆ ಬಳಸ್ತೀವಲ್ಲ ಅದಲ್ಲ, ಕಲ್ಲು ಸಕ್ಕರೆ, ಬಿಳಿ ಕರಣೆ ಸಕ್ಕರೆ ಅಂತ ಹೇಳ್ತಾರೆ, ಅದನ್ನ ಖರೀದಿ ಮಾಡಬಹುದು. ಅಕ್ಕಿಯನ್ನ ಖರೀದಿ ಮಾಡಿ ತರಬಹುದು. ಲಕ್ಷ್ಮೀ ಸ್ವರೂಪ ಹಿತ್ತಾಳೆ, ಹಿತ್ತಾಳೆಯನ್ನ ಖರೀದಿ ಮಾಡಿ, ಚಿಕ್ಕ ಹಿತ್ತಾಳೆ ಪಾತ್ರೆ ಏನಾದರೂ ತಟ್ಟೆನೋ ಬಟ್ಲೋ ತರಿ ಖರೀದಿ ಮಾಡಿ ಲಕ್ಷ್ಮೀ ಪಾದಕ್ಕಿಡೋದ್ರಿಂದ ಬಹಳ ಸುಖ ಸಮೃದ್ಧಿ ಬರುತ್ತೆ.
ಸರಿ ಗುರುಗಳೇ, ಅಕ್ಷಯ ತೃತೀಯ ವಿಶೇಷ podcast ಸಾಕಷ್ಟು ಗೊತ್ತೇ ಇಲ್ಲ ಅನ್ನುವಂಥ ಮಾಹಿತಿಗಳನ್ನ ಕೂಡ ಕೊಟ್ಟಿದ್ದೀರಾ. ನನ್ಗನ್ಸುತ್ತೆ ತುಂಬಾ ಜನಕ್ಕೆ ನೀವು ಇಷ್ಟ ಆಗೋದು ಕೂಡ ಅದೇ ಕಾರಣಕ್ಕೆ ಅಂತ ಅನ್ಸುತ್ತೆ. ಸಾಕಷ್ಟು ಸಿಂಪಲ್ ಆಗಿ, ಅಂದ್ರೆ ಅಕ್ಷಯ ತೃತೀಯ ಅಂದ್ರೆ ದುಬಾರಿ ಅಂತ ಅನ್ಕೊಳ್ಳೋರು ಕೂಡ ದುಬಾರಿ ಎಲ್ಲ ನಾವು ಹೀಗೂ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರಾ, ಹೇಳ್ಕೊಟ್ಟಿದ್ದೀರಾ.
ಖಂಡಿತ
ಇಷ್ಟೊತ್ತು ವಿಶೇಷ podcast ನಮಗೆ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ. ಈ ಅಕ್ಷಯ ತೃತೀಯ ದಿನ ನೀವು ಈ podcast ಹೇಳಿದ ಹಾಗೆ ಸರಳ ರೀತಿಯ ಮತ್ತು ತುಂಬಾ ಒಂದು ವಿಶೇಷ ಪೂಜೆಗಳನ್ನು ಮಾಡಿ ಮಾತೆ ಮಹಾಲಕ್ಷ್ಮಿ ಮತ್ತು ಶ್ರೀಮನ್ ನಾರಾಯಣರ ಕೃಪೆಗೆ ಪಾತ್ರರಾಗಿ ಅಂತ ಪ್ರಾರ್ಥನೆ ಮಾಡ್ಕೊ.
ನೋಡಿದ್ರಲ್ಲ ವೀಕ್ಷಕರೇ, ಅಕ್ಷಯ ತೃತೀಯ ದಿನ ಅಂತಂದ್ರೆ ದುಬಾರಿಯಾಗಿ ನಾವು ಚಿನ್ನವನ್ನೇ ಖರೀದಿ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇದ್ದವರು ಕೂಡ ನಾವು ಕಡಿಮೆ ವೆಚ್ಚ ವೆಚ್ಚನೇ ಇಲ್ಲದೆ ನಾವು ಅಕ್ಷಯ ತೃತೀಯ ದಿನ ಹೇಗೆ ನಾವು ಫಲವನ್ನ ಪಡ್ಕೊಳ್ಬಹುದು ಅಂತ ಸುಧೀಂದ್ರ ದೇಶಪಾಂಡೆ ಗುರುಗಳು ನಮಗೆ ಈಗಷ್ಟೇ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನ ಫಾಲೋ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು. ಅಷ್ಟೇ ಅಲ್ಲದೆ ನೀವೇನಾದ್ರೂ ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಯೂಟ್ಯೂಬ್ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಿಮಗೆ ತಿಳಿಸ್ತಾ ಈ ವಿಶೇಷ podcast ಅನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.